Sirsi ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಪಶ್ಚಿಮ ಭಾಗದ ಒಕ್ಕೂಟದ ಉದ್ಘಾಟನಾ ಸಮಾರಂಭ ಮತ್ತು ಮಾಹಿತಿ ಪುಸ್ತಕ ಬಿಡುಗಡೆ ಸಮಾರಂಭ ನವೆಂಬರ್ 23ರಂದು ಬೆಳಿಗ್ಗೆ 11:30ಕ್ಕೆ ನಗರದ ಡಾಕ್ಟರ್ BR Ambedkar ಸಭಾಭವನದಲ್ಲಿ ನಡೆಯಲಿದೆ ಎಂದು ಪಶ್ಚಿಮ ಭಾಗದ ಚುನಾಯಿತ ಗ್ರಾಮ ಪಂಚಾಯತ್ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ತಿಳಿಸಿದರು.
ಸಂವಿಧಾನನೇ ಹೇಳ್ತದೆ. ರಾಜ್ಯ ನಿರ್ದೇಶಕ ತತ್ವಗಳ 40ರ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಸಂಘಟಿಸಿಕೊಳ್ಬೇಕು ಮತ್ತು ಅದ್ರ ಜೊತೆಯಲ್ಲಿ ಸ್ವಯಂ ಆಡಳಿತ ಘಟಕ ನಿರ್ಮಾಣ ಮಾಡಿ ಅವಶ್ಯ ಇರುವಂತಹ ಎಲ್ಲ ಕೆಲಸಗಳಿಗೂ ಅವರಿಗೆ ಪಂಚಾಯತ್ ಅವರಿಗೆ ಅಧಿಕಾರ ಮತ್ತು ಪ್ರಾಧಿಕಾರಗಳನ್ನು ಕೊಡಬೇಕು ಅನ್ನೋದನ್ನೇ ಸಂವಿಧಾನ ಹೇಳ್ತದೆ. ಆದರೆ ಪಂಚಾಯತ್ ರಾಜ್ ಏನು ಚಾಲ್ತಿ ಆಯಿತು, 73ನೇ ತಿದ್ದುಪಡಿ ಸಂವಿಧಾನಿಕ ತಿದ್ದುಪಡಿಯಾಗಿ ಎಲ್ಲ ಬದಿಯಿಂದ ಏನು ಪಂಚಾಯತ್ ರಾಜ್ ಸ್ಟಾರ್ಟ್ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಕಳ್ಕೊಂಡಿರೋದು ಒಂದೇ ಅಂದರೆ ಗ್ರಾಮ ಪಂಚಾಯತ್ ತನ್ನ ಗ್ರಾಮ ಪಂಚಾಯತ್ ಸದಸ್ಯ ತನ್ನ ಅಧಿಕಾರ ವ್ಯಾಪ್ತಿಯನ್ನು ಕಡಿಮೆ ಮಾಡ್ತಾ ಬಂದಿದೆ, ಕಡಿಮೆ ಮಾಡ್ತಾ ಬರ್ತಾ ಇದೆ. ಇದಕ್ಕೆ ಈ ಒಂದು ರಾಜ್ಯ ಸರ್ಕಾರ ಆಡಳಿತವನ್ನ ಆಯಾ ಆಯಾ ಆಡಳಿತ, ಆಯಾ ಆಯಾ ನಿಬಂಧನೆಗಳು, ಆಯಾ ಕಾನೂನಾತ್ಮಕ ಸಮಸ್ಯೆಗಳನ್ನ ಕಾನೂನಾತ್ಮಕವಾಗಿ ಏನೇನು ನಿಬಂಧನೆಗಳು ಅದೆಲ್ಲ ಇರುತ್ತೆ. ಬನ್ನಿ, ಸಮಸ್ಯೆ ಅಂತಂದ್ರೆ ಈಗ ಸಂವಿಧಾನಕ ಈಗ ಮೇನ್ ಆಗಿ ಮೂಲ ಉದ್ದೇಶ ನಮ್ಮ ಸಂವಿಧಾನಿಕ ಮೂಲ ವಿಷಯಗಳೇನಿದೆ ಅಂದ್ರೆ ಈ ಒಂದು ಗ್ರಾಮ ಪಂಚಾಯತ್ ವಿಕೇಂದ್ರೀಕರಣ ಮಾಡಿರೋದು ಕಾರಣ ಏನಂತಂದ್ರೆ ಪಂಚಾಯತ್ ಮಟ್ಟದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗಬೇಕು. ಪಂಚಾಯತಿ ಲೆವೆಲಲ್ಲಿ ಅಭಿವೃದ್ಧಿ ಇದು ಅಧಿಕಾರ ವಿಕೇಂದ್ರೀಕರಣ ಆದ್ರೆ ಮಾತ್ರ ಪಂಚಾಯತ್ ಮಟ್ಟದಿಂದ ಒಂದು ಅಭಿವೃದ್ಧಿ ಸಾಧ್ಯ. ಮುಖ್ಯ ಉದ್ದೇಶ ಸಂವಿಧಾನಿಕವಾಗಿ ವಿಚಾರ ಮಾಡಿದ್ದು ಅದ್ರ ಸಲುವಾಗಿ. ಆದ್ರೆ ಇವತ್ತೊಂದು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಅಥವಾ ಏನೇನು ಅವನಿಗೆ ಕಾರ್ಯದ ಅಧಿಕಾರದ ಮಿತಿಗಳು ಎಲ್ಲಿ ಬಂದು ನಿಂತಿದೆ ಅನ್ನೋದ್ರ ಬಗ್ಗೆ ನಾನು ಮುಂದೆ ಚರ್ಚಿಸ್ತೇನೆ.
ಮುರುಡೇಶ್ವರದ RNS golf club ರೆಸಾರ್ಟ್ನಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ 2024 ದಿನಾಂಕ 21-11-2024ರಿಂದ 23-11-2024ರವರೆಗೆ. ಸರ್ವರಿಗೂ ಆದರದ ಸ್ವಾಗತ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.